ಅಯ್ಯೋ ಅಲ್ಲಪ್ಪ ಪಡ, ಮದುವೆ ಆಗೋದು ಆತು ಆತು ಆತು, ಮಕ್ಕಳಿಗೆ ಕರ್ಣ ಮಾಡ್ಕೊಡ್ಬೇಕನ್ನೋದು ತಲೆಯಾಗಿಲ್ಲ ನಿಂಗೆ ಒಟ್ಟು. ಹಾಂ, ಯಾವ್ದಾರ ಒಂದು ಒಳ್ಳೆ ಡೇಟ್ ಕೇಳ್ಬೇಕು ತಾನೆ ಕರ್ಣ ಮಾಡ್ಕೊಡಕ.
ಅಯ್ಯ, ನಮ್ಮ ಕಾಲಕ್ಕೆ ಮುಗೀತ್ವೇವ್ವ ಕಾರ್ನ ಗೀರ್ನ. ಈಗೇನಿದ್ರು ಅದು ಎಂತ ಅಂತಾರವ, ಆ ಹನಿ ಮೂನ್ ಅಂತ, ಹನಿ ಮೂನ್. ಆ ಅದಕ್ಕೆ ಕಳಿಸ್ಬೇಕ ಬೇಡ? ಯಾವ್ದ ಕಾರ ಅಂತ, ಕಾರಣ ಅಂತ, ಆರ್ನ ಅಂತ. ಹನಿಮೂನಿಗೆ ಕಳಿಸ್ಬೇವ, ಎಲ್ಲಾರು ಹೋಗ್ಬರ್ಲಿ ಮಗ ಸೊಸಿ. ನಮ್ಮ ಕಾಲ ಮುಗೀತು, ಈಗ ಹೊಸ ಕಾಲ ಇದು, ಕಂಪ್ಯೂಟರ್ ಕಾಲ.
ಹಾಂ ಹಾಂ ಕಳ್ಸನು ಕಳ್ಸನು. ಅದಕ್ಕಾರ ಡೇಟ್ ನೋಡು, ಒಂದೊಳ್ಳೆ ದಿನ ಡೇಟ್ ನೋಡ್ಬೇಕು. ಹಂಗೆ ಸುಮ್ಮನೆ ಹೆಂಗಂಗ ಬರ್ತೈತಿ ಅಂತ ಹೇಳಿ ಮಾಡೋದಲ್ಲ ಹಿರಿಯರಾಗಿ. ಪಾಪಣ್ಣ, ನಿನ್ನ ನೆಚ್ಕೊಂಡು ಕುತ್ಕೊಂಡ್ರೆ ಆಗಂಗಿಲ್ಲ, ನಾನೇ ಫೋನ್ ಹಚ್ಚಿ ಹೇಳ್ಕೊಂತೀನಿ, ನೀ ಹೋಗಿ ನಿನ್ನ ಕೆಲಸ ನೀ ಮಾಡ್ಕೆ. ಏನೋ ನಮ್ಮನು ಅಂತ ಹೇಳಿದ್ರೆ ಏನೋ ಒಂದು ಜವಾಬ್ದಾರಿ ಏನು ತಗೊಂಡೇ ಇಲ್ಲಪ್ಪ ಇವನು.
ಹ್ಞೂ ಆತು ಗಂಗಕ್ಕ, ನನಗೆ ತಿಳಿದ್ ನಾ ಹೇಳ್ದೆ, ನಿನಗೇನು ಅನ್ಸ್ತೈತೆ ಅದು ಮಾಡುವ. ನಾನು ನಿನ್ನಷ್ಟು ಏನು ಹರಿದು ಕೊಡ್ಬಿಡು ಹರಿದು ಕುಡ್ದು ಇರೋನಲ್ಲ, ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡು. ಸರಿ, ನಾನು ಬರ್ತೇನೆ ತಗೋ. ಪುರೋಹಿತ್ರೆ, ನೀವೇನು ಮಾಡತ್ತೀರಿ ಇಲ್ಲಿ? ಅಲ್ಲಿ ಗಂಗಕ್ಕ ಇದಕ್ಕೆ ಕಾರ್ನಕ್ಕ ಏನೋ ಮುಹೂರ್ತ ನೋಡ್ಬೇಕಂತಿದ್ಲು, ಹೋಗ್ಯಾರ ಹೋಗ್ರಿ ಅಲ್ಲಿಗಾರ. ನಾನು ಆಯುರ್ವೇದಿಕ್ ಔಷಧಿ ಮಾಡಿಕೊಡ್ತೇನಪ್ಪ ಕಿಡ್ನಿ ಸ್ಟೋನ್ ಇರೋರಿಗೆ. ಹಾಗಾಗಿ ಏನಾರ ಇಲ್ಲಿ ಔಷಧಿಯು ನನಗೆ ಬೇಕಾಗಿರೋಂಥ ಔಷಧಿ ಗಿಡಗಳು ಏನಾರ ಇದಾವನ ಅಂತ ಕಾಡ್ನಾಗ ಹಂಗೆ ಅಡ್ಡಾಡ್ಕೊಂತ ಬಂದ್ಯಪ್ಪ, ಹಂಗೆ ವಾಕಿಂಗ್ ಆದಂಗೆ ಆಕತಿ ಅಂತ ಹೇಳಿ. ಹೌದಾ, ಸರಿ ಸರಿ ಆಯಿತು ಪುರೋಹಿತ್ರೆ, ಹುಡುಕ್ಯಾಳ್ರಿ, ಹುಡ್ಕ್ಯಂದು ಹೋಗ್ರಿ, ನನಗೂ ಟೈಮ್ ಆಕತಿ. ಹಂಗೆ ಗಂಗಕ್ಕ ನನ್ನ ಹತ್ರ ಮಾತಾಡಿದ್ಲಲ್ಲ ಈ ವಿಷಯನ, ಅದಕ್ಕೆ ನಿಮ್ಮ ಹತ್ರನೇ ಹೇಳೋಣ ಒಂದು ಮಾತು ನೋಡೋಣ ಅಂತ ಹೇಳಿದ್ರಿ. ನೋಡ್ರಿ, ನೀವು ಹೋಗ್ತೀರ ಏನು ಮಾಡ್ತೀರಿ ನಿಮಗೆ ಬಿಟ್ಟಿದ್ರಿ. ನಾನು ಬರ್ತೇನೆ ರೀ, ಟೈಮ್ ಆಕತ್ ನಂಗೆ. ಗಂಗಕ್ಕ, ನನ್ನ ಪಾಪಣ್ಣವ್ರು ಕಳಿಸಿದ್ರು, ನೀವೇನೋ ಮುಹೂರ್ತ ನೋಡ್ಬೇಕು ಅಂದಿದ್ರಂತಲ್ಲ, ಹಂಗಾಗಿ ಬಂದೆ ನಾನು.
ಹೌದೇನ್ರಿ, ಭಾಳ ಚಲೋ ಆತ್ರಿ. ಒಂದೊಳ್ಳೆ ಮುಹೂರ್ತ ನೋಡಿ ಹೇಳ್ರಿಪ್ಪ, ಡೇಟ್ ನೋಡಿ.
ಹತ್ತನೇ ತಾರೀಕು ಭಾಳ ಚಲೋ ಐತೆ ನೋಡ್ರಿ ಅಕ್ಕರೆ, ಗಂಗಕ್ಕರೆ. ಹತ್ತನೇ ತಾರೀಕು ಬುಧವಾರ ದಿನ ಚಂದ ಐತ್ರಿ, ಇಟ್ಕರ್ರಿ ಅವತ್ತಿನ ದಿನ.
ಹೌದ್ರಿ, ಭಾಳ ಚಲೋ ಆತ್ರಿಪ್ಪ ನೀವು ಹೇಳಿದ್ದು. ಅಂದಾಗ ನಿಮ್ಗೆ ದಕ್ಷಿಣೆ ಎಷ್ಟು ಹೇಳ್ರಿ?
ಏ ಇರಲಿ ರೀ, ಇರಲಿ, ನಮ್ಮ ನಮ್ಮಲ್ಲಿ ಅದೆಲ್ಲ ಏನು ರೀ, ಇರಲಿ. ನೆಕ್ಸ್ಟ್ ಏನಾರ ಹೇಳಿದ್ರ ಏನಾರ ಮಾಡಿದ್ರೆ ಅವಾಗ ಕೊಡಂತ್ರಿ, ಈಗೇನು ಬ್ಯಾಡ್ರಿ. ನಾ ಬರ್ತೇನೆ ರೀ, ನಾ ಏನೋ ಕೆಲ್ಸದ ಮ್ಯಾಗ ಬಂದಿದ್ದೆ. ಪಾಪಣ್ಣ ಹೇಳಿದಕ್ಕೆ ಹಂಗೆ ನಿಮ್ಮ ಬಂದು ಭೇಟಿಯಾಗಿ ಹೋಗೋಣ ಅಂತ ಬಂದಿದ್ರಿ. ಸರಿ ರೀ, ನನಗೇನು ದಕ್ಷಿಣೆ ಪಕ್ಷಿಣೆ ಏನು ಬ್ಯಾಡ್ರಿ, ನೀವು ಚಂದ ಮಾಡ್ಕೊಂಡು ಹೋಗ್ರಿ, ನಾ ಬರ್ತೇನೆ ನೋಡ್ರಿ.
ಯವ್ವ, ಏನ್ ಮಾಡತ್ತಿ ಬೇ ಇಲ್ಲಿ? ಬಾ ಮನಿಗೆ ಹೋನ. ಚಾ ಕುಡಿಯನ್ ಬಾರ್ ಬೇ, ತಲೆ ನೋಯತತಿ, ನೀನ್ ನೋಡಿ ಕುಡಿಕ್ ಸಾಕಾಗೋತು.
ಅದಿರ್ಲಪ್ಪ, ನಿನ್ನ ಹೆಂಡ್ರ ಕಂಗಿ ಚಡ್ಡಿ ಹಾಕ್ಯಂಡಳಲ್ಲ, ಏನು ಸಣ್ಣ ಮಗನ ನೋಡಿದಾರೆ ಏನು ಅನ್ಕೊಳಕಳ್ಳ? ತಾಳೆಲ್ಲೈತಿ, ಕಾಲುಂಗ್ರೆಲ್ಲೈತಿ? ಹಾ.
ಈಗೆಲ್ಲ ಹಿಂಗನ್ ಬೇವಾ, ಹಿಂಗ ಪ್ಯಾಶನ್ ಈಗ. ಈ ತಾಳಿ ಕಾಲುಂಗ್ರ ಏನು ನೋಡಂಗಿಲ್ಲ. ಗಂಡ ಅದನ್, ನಾನು ಇಲ್ಲೇ ಅದನಲ್ಲ ಮಗ್ಳಿಗೆ, ಯಾಕೆ ಚಿಂತೆ ಮಾಡ್ತೀನಿ ನೀನು? ಬಾ.
ಏ ಮಾರಿ, ನಿನಗ್ಯಾರ ಗೊತ್ತಾಗಂಗಿಲ್ಲನ? ಹಾ, ನಮ್ಮ ಸಂಪ್ರದಾಯ ಹೆಂಗೈತಿ, ಹೆಂಗಿರ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅತ್ತೀರಿ, ನೀವು ಹೇಳ್ದಂಗೆ ನನಗೂ ಇರ್ಬೇಕಂತ ಆಸೆ ರೀ. ಆದ್ರೆ ಮೋರಿ ಯಾವ್ದಾದ್ರು ಹುಡುಗಿರು ನೋಡ್ತಾನ್ರಿ, ಹಿಂಗೆಲ್ಲ ರೆಡಿಯಾಗಿ ಹೊಂಟಿರ್ತಾರಲ್ರಿ, ಅವ್ರನ್ನ ನೋಡ್ಕೊಂಡು ಕುಂದಿರ್ತಾನ್ರಿ. ಅವ್ರಿಗೆ ಹೆಂಗೆ ಇಷ್ಟ ನಾವ ಇದ್ರೆ ನಮ್ಮನ್ನ ನೋಡ್ತಾರ್ರಿ, ಇಲ್ಲಾಂದ್ರೆ ಮನ್ಸು ಹರಿ ಬಿಟ್ಬಿಡ್ತಾರ್ರಿ ಅವರು ಹೊರಗೆ. ನಮ್ಮ ಗಂಡ್ರನ್ನ ನಮ್ಮ ಹಿಡ್ತದ ನಾವೇ ಇಟ್ಕೋಬೇಕಲ್ರಿ. ಅವ್ರಿಗೆ ಹೆಂಗೆ ಇಷ್ಟ ಹಂಗೆ ನಾವೇ ಇದ್ರೆ ಮನ್ಸು ಎಲ್ಲಿ ಹೋಗಂಗಿಲ್ರಿ ಅವ್ರದ್ದು. ಏ ಮೂರಿ, ಯಾಕ್ಲ ಹಂಗೆ ಮಾಡ್ತೀನಿ ನೀನು? ಹಾಂ, ಸರಿ ಸರಿ, ಅದೇನು ಕರ್ಮನೋ ಏನೋ, ನಮ್ಮ ಇದ್ರಾಗೆಲ್ಲ ಹಂಗೆ ಇರಲಿಲ್ಲ ಎಲ್ಲವ, ಏನೇನು ಮಾಡ್ತೀರೇನೋ ಕರ್ಮ. ಹ್ಞೂ, ನಿಮಗೆ ಹನಿಮೂನಿಗೆ ರೆಡಿ ಮಾಡೇನು ನೋಡಿ ಟಿಕೆಟ್ ಎಲ್ಲ. ನಾ ಹೊಂಡ್ರಿ, ಮನೆಗೆ ಹೋಗಿ ರೆಡಿಯಾಗಿ ಹೊಂಡ್ರಿ, ಹನಿಮೂನಿಗೆ ಹೋಗ್ಬರ್ರಿ. ಆಮ್ಯಾಗ ಐತೆ ನಿಮಗೆ. ಈ ಖುಷಿ ಖುಷಿಯಿಂದ ಹೋಗ್ಬರ್ರಿ, ಏನು ಅನ್ನಂಗಿಲ್ಲ ನಿಮಗೆ. ನೋಡವ್ವ, ಅಲ್ಲಿಂದ ಬಂದ ಮ್ಯಾಗ ಇಂಥ ಡ್ರೆಸ್ಸು ಗಿಸ್ ಎಲ್ಲ ಕೆಳಂಗಿಲ್ಲ. ಹೊರಗೆ ಹೋದಲ್ಲಿ ಬಂದಲ್ಲಿ ಏನು ಮಾಡ್ತೀಯೋ ಇಲ್ಲೋ ಗೊತ್ತಿಲ್ಲ. ನನ್ನ ಕಣ್ಣೆದ್ರಿಗೆ ಇದ್ದಾಗ, ನಮ್ಮ ಊರಾಗಿದ್ದಾಗ ನೀ ಇಂಥ ಅವತಾರ ಎಲ್ಲ ಆಡಂಗಿಲ್ಲ ನೋಡು. ಹ್ಞೂ, ನೆನ್ಪನ್ನ ಇಟ್ಕ. ಆಯ್ತು ರೀ ಅತ್ತೆರ, ಕ್ಷಮಿಸ್ರಿ. ಆದ್ರೆ ಮಾರಿನೂ ಯಾರನ್ನೂ ನೋಡಂಗಿಲ್ಲ ನೋಡ್ರಿ. ಅವನೇನಾರ ಮತ್ತೆ ಹಿಂಗೆ ನೋಡೋಕೆ ಚಾಲೂ ಮಾಡಿದ ಅಂದ್ರೆ ನಾನು ಮತ್ತೆ ಹಿಂಗೆ ಡ್ರೆಸ್ ಮಾಡ್ಕೊಂತೇನೆ ರೀ. ನೀವು ಅವನ್ನ ಸರಿ ದಾರಿ ತರ್ರಿ, ನಾನು ನೀವು ಹೆಂಗೆ ಹೇಳ್ತೀರಿ ಹಂಗೆ ಇರ್ತೇನೆ ರೀ. ಈಗ ಏನಾರ ಮನ್ಸಿಗೆ ನೋವು ಮಾಡಿದ್ರೆ ಕ್ಷಮಿಸ್ರಿ ಅತ್ತೆರ ನನ್ನ.